ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖ ಐವತ್ತು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಗತ್ ಸಿಂಗ್ ಯಾವ ರಾಜ್ಯಕ್ಕೆ ಸೇರಿದವರು? ಭಗತ್ ಸಿಂಗ್ ಯಾವ ರಾಜ್ಯಕ್ಕೆ ಸೇರಿದವರು? ಪಂಜಾಬ್. ಸರಿಯಾದ ಉತ್ತರ ಬಿ ಪಂಜಾಬ್ ರಾಜ್ಯಕ್ಕೆ. ಪ್ರಶ್ನೆ ನಂಬರ್ ಎರಡು, ಸಂವಿಧಾನವು ಇಂಗ್ಲಿಷ್ ಬಳಕೆಯನ್ನು ಎಷ್ಟು ಸಮಯದವರೆಗೆ ಅನುಮತಿಸಿತು? ಸಂವಿಧಾನವು ಇಂಗ್ಲಿಷ್ ಬಳಕೆಯನ್ನು ಹದಿನೈದು ವರ್ಷಗಳ ಕಾಲದವರೆಗೂ ಅನುಮತಿಸಿತ್ತು. ಸರಿಯಾದ ಉತ್ತರ ಸಿ ಹದಿನೈದು ವರ್ಷ. ಪ್ರಶ್ನೆ ನಂಬರ್ ಮೂರು, ಯಾವ ಕಾಯ್ದೆಯಲ್ಲಿ ರಾಜಕುಮಾರರ ಸಭೆಯ ನಿಬಂಧನೆಯನ್ನು ಮಾಡಲಾಗಿದೆ? ಯಾವ ಕಾಯ್ದೆಯಲ್ಲಿ ರಾಜಕುಮಾರರ ಸಭೆಯ ನಿಬಂಧನೆ? ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಸರಿಯಾದ ಉತ್ತರ ಬಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಪ್ರಶ್ನೆ ನಂಬರ್ ನಾಲ್ಕು, ಲೋಕಸಭೆಯಲ್ಲಿ ಒಟ್ಟು ಸ್ಥಾನಗಳು ಈ ಕೆಳಗಿನವುಗಳಲ್ಲಿ ಎಷ್ಟು? ಲೋಕಸಭೆಯಲ್ಲಿ ಒಟ್ಟು ಸ್ಥಾನಗಳ ಸಂಖ್ಯೆ ಐದುನೂರ ನಲವತ್ತ್ಮೂರು. ಸರಿಯಾದ ಉತ್ತರ ಬಿ ಐದುನೂರ ನಲವತ್ತ್ಮೂರು. ಪ್ರಶ್ನೆ ನಂಬರ್ ಐದು, ಜಿ ಎಸ್ ಟಿ ಜಾರಿಗೆ ತಂದ ಮೊದಲ ದೇಶ ಯಾವುದು? ಜಿ ಎಸ್ ಟಿ ಜಾರಿಗೆ ತಂದ ಮೊದಲ ದೇಶ ಫ್ರಾನ್ಸ್. ಸರಿಯಾದ ಉತ್ತರ ಡಿ ಫ್ರಾನ್ಸ್. ಪ್ರಶ್ನೆ ನಂಬರ್ ಆರು, ಮುನ್ನೂರ ನಲವತ್ತನೇ ವಿಧಿ ಯಾವುದರ ಬಗ್ಗೆ ಹೇಳುತ್ತದೆ? ಮುನ್ನೂರ ನಲವತ್ತನೇ ವಿಧಿ ಹಿಂದುಳಿದ ವರ್ಗಗಳ ಆಯೋಗ. ಸರಿಯಾದ ಉತ್ತರ ಸಿ ಹಿಂದುಳಿದ ವರ್ಗಗಳ ಆಯೋಗ. ಪ್ರಶ್ನೆ ನಂಬರ್ ಏಳು, ಈ ಕೆಳಗಿನವುಗಳಲ್ಲಿ ಭಾರತದ ಸಂವಿಧಾನ ಯಾವಾಗ ಜಾರಿಗೆ ಬಂದಿತು? ಭಾರತ ಸಂವಿಧಾನ ಜಾರಿಗೆ ಬಂದಿದ್ದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಸರಿಯಾದ ಉತ್ತರ ಬಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಪ್ರಶ್ನೆ ನಂಬರ್ ಎಂಟು, ಈ ಕೆಳಗಿನ ಯಾವ ಹಬ್ಬವನ್ನು ಬಣ್ಣಗಳ ಹಬ್ಬ ಎಂದು ಕರೆಯಲಾಗುತ್ತದೆ? ಈ ಕೆಳಗಿನ ಯಾವ ಹಬ್ಬವನ್ನು ಬಣ್ಣಗಳ ಹಬ್ಬ? ಸರಿಯಾದ ಉತ್ತರ ಬಿ ಹೋಳಿ. ಹೋಳಿ ಹಬ್ಬವನ್ನು ಬಣ್ಣಗಳ ಹಬ್ಬ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಂಬರ್ ಒಂಬತ್ತು, ಪಕ್ಷಾಂತರ ವಿರೋಧಿ ಕಾನೂನು ಭಾರತೀಯ ಸಂವಿಧಾನದ ಯಾವ ವೇಳಾಪಟ್ಟಿಯಲ್ಲಿದೆ? ಪಕ್ಷಾಂತರ ವಿರೋಧಿ ಕಾನೂನು ಭಾರತೀಯ ಸಂವಿಧಾನದ ಹತ್ತನೇ ವೇಳಾಪಟ್ಟಿಯಲ್ಲಿ. ಸರಿಯಾದ ಉತ್ತರ ಬಿ ಹತ್ತನೇ ವೇಳಾಪಟ್ಟಿಯಲ್ಲಿ. ಪ್ರಶ್ನೆ ನಂಬರ್ ಹತ್ತು, ಭಾರತದ ಮೊದಲ ರಾಷ್ಟ್ರಗೀತೆಯನ್ನು ಎಲ್ಲಿ ಹಾಡಲಾಯಿತು? ಭಾರತದ ಮೊದಲ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಕೋಲ್ಕತ್ತಾದಲ್ಲಿ. ಸರಿಯಾದ ಉತ್ತರ ಬಿ ಕೋಲ್ಕತ್ತಾ. ಪ್ರಶ್ನೆ ನಂಬರ್ ಹನ್ನೊಂದು, ಈ ಕೆಳಗಿನವರಲ್ಲಿ ಯಾರು ಭಾರತದ ರಾಷ್ಟ್ರಗೀತೆಯನ್ನು ಬರೆದಿದ್ದಾರೆ? ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ರವೀಂದ್ರನಾಥ್ ಟ್ಯಾಗೋರ್. ಸರಿಯಾದ ಉತ್ತರ ಬಿ ರವೀಂದ್ರನಾಥ್ ಟ್ಯಾಗೋರ್. ಪ್ರಶ್ನೆ ನಂಬರ್ ಹನ್ನೆರಡು, ಮಾನವನ ಹೃದಯವು ಒಂದು ದಿನದಲ್ಲಿ ಸರಿಸುಮಾರು ಎಷ್ಟು ಬಾರಿ ಬಡಿಯುತ್ತದೆ? ಮನುಷ್ಯನ ಹೃದಯ ಒಂದು ದಿನದಲ್ಲಿ ಒಂದು ಲಕ್ಷ ಬಾರಿ ಬಡಿಯುತ್ತದೆ. ಸರಿಯಾದ ಉತ್ತರ ಸಿ ಒಂದು ಲಕ್ಷ ಬಾರಿ.
ಪ್ರಶ್ನೆ ನಂಬರ್ ಹದಿಮೂರು, ಮನುಷ್ಯ ಸಾಮಾನ್ಯವಾಗಿ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಮನುಷ್ಯನು ಒಂದು ನಿಮಿಷಕ್ಕೆ ಹನ್ನೆರಡರಿಂದ ಹದಿನೆಂಟು ಬಾರಿ ಉಸಿರಾಡುತ್ತಾನೆ. ಸರಿಯಾದ ಉತ್ತರ ಬಿ ಹನ್ನೆರಡರಿಂದ ಹದಿನೆಂಟು ಬಾರಿ. ಪ್ರಶ್ನೆ ನಂಬರ್ ಹದಿನಾಲ್ಕು, ಟೂ ಕೆ ಎಂದರೇನು? ಟೂ ಕೆ ಎಂದರೆ ಎರಡು ಸಾವಿರ. ಸರಿಯಾದ ಉತ್ತರ ಬಿ ಎರಡು ಸಾವಿರ. ಪ್ರಶ್ನೆ ನಂಬರ್ ಹದಿನೈದು, ಎಂಟನೇ ವೇಳಾಪಟ್ಟಿಯಲ್ಲಿ ಯಾವ ಭಾಷೆ ಸೇರಿಸಲಾಗಿಲ್ಲ? ಎಂಟನೇ ವೇಳಾಪಟ್ಟಿಯಲ್ಲಿ ಇಂಗ್ಲಿಷ್ ಭಾಷೆ. ಸರಿಯಾದ ಉತ್ತರ ಡಿ ಇಂಗ್ಲಿಷ್ ಭಾಷೆಯನ್ನು ಸೇರಿಸಲಾಗಿಲ್ಲ. ಪ್ರಶ್ನೆ ನಂಬರ್ ಹದಿನಾರು, ಭಾರತ ಎಂಬ ಹೆಸರಿನ ಮೂಲವು ಯಾವ ರಾಜ್ಯನೊಂದಿಗೆ ಸಂಬಂಧ ಹೊಂದಿದೆ? ಭಾರತ ಎಂಬ ಹೆಸರು ಭರತ ರಾಜ್ಯ. ಸರಿಯಾದ ಉತ್ತರ ಸಿ ಭರತ ರಾಜ್ಯನೊಂದಿಗೆ ಸಂಬಂಧವನ್ನು ಹೊಂದಿದೆ. ಪ್ರಶ್ನೆ ನಂಬರ್ ಹದಿನೇಳು, ಪ್ರಪಂಚದಲ್ಲಿ ಅತಿ ಹೆಚ್ಚು ಅಂಚೆ ಕಚೇರಿಗಳನ್ನು ಹೊಂದಿರುವ ದೇಶ ಯಾವುದು? ಪ್ರಪಂಚದಲ್ಲಿ ಅತಿ ಹೆಚ್ಚು ಅಂಚೆ ಕಚೇರಿಗಳನ್ನು ಹೊಂದಿರುವ ದೇಶ ಭಾರತ. ಸರಿಯಾದ ಉತ್ತರ ಸಿ ಭಾರತ. ಪ್ರಶ್ನೆ ನಂಬರ್ ಹದಿನೆಂಟು, ಭಾರತದ ಮೊದಲ ಕರೆನ್ಸಿ ನೋಟು ಮುದ್ರಣಾಲಯ ಎಲ್ಲಿದೆ? ಭಾರತದ ಮೊದಲ ಕರೆನ್ಸಿ ನೋಟುಗಳ ಮುದ್ರಣಾಲಯ ನಾಸಿಕ್. ಸರಿಯಾದ ಉತ್ತರ ಡಿ ನಾಸಿಕ್ನಲ್ಲಿದೆ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರು ಯಾರು? ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರು ಡಬ್ಲ್ಯೂ ಸಿ ಬ್ಯಾನರ್ಜಿ. ಸರಿಯಾದ ಉತ್ತರ ಸಿ ಡಬ್ಲ್ಯೂ ಸಿ ಬ್ಯಾನರ್ಜಿ. ಪ್ರಶ್ನೆ ನಂಬರ್ ಇಪ್ಪತ್ತು, ಭಾರತದ ಅತಿ ದೊಡ್ಡ ರಾಷ್ಟ್ರೀಕೃತ ಬ್ಯಾಂಕ್ ಯಾವುದು? ಭಾರತದ ಅತಿ ದೊಡ್ಡ ರಾಷ್ಟ್ರೀಕೃತ ಬ್ಯಾಂಕ್ ಎಸ್ ಬಿ ಐ. ಸರಿಯಾದ ಉತ್ತರ ಎ ಎಸ್ ಬಿ ಐ. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಫತೇಪುರ್ ಸಿಕ್ರಿ ಯಾವ ರಾಜ್ಯದಲ್ಲಿದೆ? ಫತೇಪುರ್ ಸಿಕ್ರಿ ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ಸರಿಯಾದ ಉತ್ತರ ಡಿ ಉತ್ತರ ಪ್ರದೇಶ್. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಲೋಸರ್ ಹಬ್ಬ ಎಷ್ಟು ದಿನಗಳವರೆಗೆ ಇರುತ್ತದೆ? ಲೋಸರ್ ಹಬ್ಬ ಎಷ್ಟು ದಿನಗಳವರೆಗೆ ಇರುತ್ತದೆ? ಹದಿನೈದು ದಿನಗಳು. ಸರಿಯಾದ ಉತ್ತರ ಡಿ ಹದಿನೇಳು ದಿನಗಳು. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಕಾಂಗ್ರೆಸ್ಸಿನ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು? ಕಾಂಗ್ರೆಸ್ಸಿನ ಮೊದಲ ಅಧಿವೇಶನ ಬಾಂಬೆಯಲ್ಲಿ. ಸರಿಯಾದ ಉತ್ತರ ಸಿ ಬಾಂಬೆ. ಪ್ರಶ್ನೆ ನಂಬರ್ ಇಪ್ಪತ್ತ್ನಾಲ್ಕು, ಗೋಲ್ಡನ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಗೋಲ್ಡನ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಫುಟ್ಬಾಲ್. ಸರಿಯಾದ ಉತ್ತರ ಬಿ ಫುಟ್ಬಾಲ್. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಕಾಂಗ್ರೆಸ್ಸಿನ ಮೊದಲ ಮುಸ್ಲಿಂ ಅಧ್ಯಕ್ಷರು ಯಾರು? ಕಾಂಗ್ರೆಸ್ಸಿನ ಮೊದಲ ಮುಸ್ಲಿಂ ಅಧ್ಯಕ್ಷರು ಬದ್ರುದ್ದೀನ್ ತ್ಯಾಬ್ಜಿ. ಸರಿಯಾದ ಉತ್ತರ ಬಿ ಬದ್ರುದ್ದೀನ್ ತ್ಯಾಬ್ಜಿ. ಪ್ರಶ್ನೆ ನಂಬರ್ ಇಪ್ಪತ್ತಾರು, ರಾಷ್ಟ್ರೀಯ ಪರಿಸರ ಶಬ್ದ ಸಂಸ್ಥೆ ಎಲ್ಲಿದೆ? ರಾಷ್ಟ್ರೀಯ ಪರಿಸರ ಶಬ್ದ ಸಂಸ್ಥೆ ನಾಗ್ಪುರ್. ಸರಿಯಾದ ಉತ್ತರ ಸಿ ನಾಗ್ಪುರ್.
ಪ್ರಶ್ನೆ ನಂಬರ್ ಇಪ್ಪತ್ತೇಳು, ದ್ರಾಕ್ಷಿಯಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? ದ್ರಾಕ್ಷಿಯಲ್ಲಿ ವಿಟಮಿನ್ ಸಿ. ಸರಿಯಾದ ಉತ್ತರ ಬಿ, ವಿಟಮಿನ್ ಸಿ ಕಂಡುಬರುತ್ತದೆ. ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ಪಂಜರದ ಗಿಳಿ ಎಂಬ ಪದವನ್ನು ಯಾವುದಕ್ಕೆ ಬಳಸಲಾಗುತ್ತದೆ? ಪಂಜರದ ಗಿಳಿ ಎಂಬ ಪದವನ್ನು ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಸರಿಯಾದ ಉತ್ತರ C, Central Bureau of Investigation. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಪಕ್ಷಾಂತರ ವಿರೋಧಿ ಕಾನೂನು ಯಾವ ಸಾಂವಿಧಾನಿಕ ತಿದ್ದುಪಡಿಗೆ ಸಂಬಂಧಿಸಿದೆ? ಪಕ್ಷಾಂತರ ವಿರೋಧಿ ಕಾನೂನು ಯಾವ ಸಾಂವಿಧಾನಿಕ ತಿದ್ದುಪಡಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಬಿ, ಐವತ್ತೆರಡನೇ ತಿದ್ದುಪಡಿಗೆ. ಪ್ರಶ್ನೆ ನಂಬರ್ ಮೂವತ್ತು, ಓಣಂ ಯಾವ ರಾಜ್ಯದ ಪ್ರಮುಖ ಹಬ್ಬ? ಓಣಂ ಯಾವ ರಾಜ್ಯದ ಪ್ರಮುಖ ಹಬ್ಬ? ಕೇರಳ. ಸರಿಯಾದ ಉತ್ತರ ಡಿ, ಕೇರಳ. ಪ್ರಶ್ನೆ ನಂಬರ್ ಮೂವತ್ತೊಂದು, ಕಾಕೋರಿ ಘಟನೆ ಯಾವಾಗ ನಡೆಯಿತು? ಕಾಕೋರಿ ಘಟನೆ ಹತ್ತೊಂಬತ್ತು ನೂರ ಇಪ್ಪತ್ತೈದು. ಸರಿಯಾದ ಉತ್ತರ ಬಿ, ಹತ್ತೊಂಬತ್ತು ನೂರ ಇಪ್ಪತ್ತೈದು. ಪ್ರಶ್ನೆ ನಂಬರ್ ಮೂವತ್ತೆರಡು, ರಾಷ್ಟ್ರೀಯ ಪಂಚಾಯತನ್ನು ಯಾವ ದೇಶದ ಸಂಸತ್ತು ಎಂದು ಕರೆಯಲಾಗುತ್ತದೆ? ರಾಷ್ಟ್ರೀಯ ಪಂಚಾಯತನ್ನು ಯಾವ ದೇಶದ ಸಂಸತ್ತು ಎಂದು ಕರೆಯಲಾಗುತ್ತದೆ? ನೇಪಾಳ. ಸರಿಯಾದ ಉತ್ತರ ಬಿ, ನೇಪಾಳ. ಪ್ರಶ್ನೆ ನಂಬರ್ ಮೂವತ್ತ್ಮೂರು, ಕ್ಷೀರಪಥವನ್ನು ಇಂಗ್ಲಿಷ್ನಲ್ಲಿ ಏನೆಂದು ಕರೆಯುತ್ತಾರೆ? ಕ್ಷೀರಪಥವನ್ನು ಇಂಗ್ಲಿಷ್ನಲ್ಲಿ ಮಿಲ್ಕಿ ವೇ. ಸರಿಯಾದ ಉತ್ತರ ಡಿ, ಮಿಲ್ಕಿ ವೇ. ಪ್ರಶ್ನೆ ನಂಬರ್ ಮೂವತ್ತ್ನಾಲ್ಕು, ಕಾಂಗ್ರೆಸ್ಸಿನ ಮೊದಲ ಭಾರತೀಯ ಮಹಿಳೆ ಅಧ್ಯಕ್ಷೆ ಯಾರು? ಕಾಂಗ್ರೆಸ್ಸಿನ ಮೊದಲ ಭಾರತೀಯ ಮಹಿಳೆ ಅಧ್ಯಕ್ಷ ಸರೋಜಿನಿ ನಾಯ್ಡು. ಸರಿಯಾದ ಉತ್ತರ ಸಿ, ಸರೋಜಿನಿ ನಾಯ್ಡು. ಪ್ರಶ್ನೆ ನಂಬರ್ ಮೂವತ್ತೈದು, ಭಾರತದ ಮೊದಲ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿ ಸ್ಥಾಪನೆಯಾಯಿತು? ಭಾರತದ ಮೊದಲ ಮಹಿಳಾ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿದ್ದು ಮುಂಬೈನಲ್ಲಿ. ಸರಿಯಾದ ಉತ್ತರ ಸಿ, ಮುಂಬೈ. ಪ್ರಶ್ನೆ ನಂಬರ್ ಮೂವತ್ತಾರು, ಕಾಳಿ ನದಿ ಯಾವ ರಾಜ್ಯದಿಂದ ಹುಟ್ಟುತ್ತದೆ? ಕಾಳಿ ನದಿ ಹುಟ್ಟುವುದು ಉತ್ತರಾಖಂಡ್ ರಾಜ್ಯದಿಂದ. ಸರಿಯಾದ ಉತ್ತರ ಎ, ಉತ್ತರಾಖಂಡ್. ಪ್ರಶ್ನೆ ನಂಬರ್ ಮೂವತ್ತೇಳು, ಸೋಮನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸೋಮನಾಥ ದೇವಾಲಯ ಇರುವುದು ಗುಜರಾತ್ನಲ್ಲಿ. ಸರಿಯಾದ ಉತ್ತರ ಬಿ, ಗುಜರಾತ್. ಪ್ರಶ್ನೆ ನಂಬರ್ ಮೂವತ್ತೆಂಟು, ಹೈದರಾಬಾದ್ ಯಾವ ನದಿಯ ದಡದಲ್ಲಿದೆ? ಹೈದರಾಬಾದ್ ಇರುವುದು ಮೂಸಿ ನದಿಯ ದಡದಲ್ಲಿ. ಸರಿಯಾದ ಉತ್ತರ ಸಿ, ಮೂಸಿ ನದಿ. ಪ್ರಶ್ನೆ ನಂಬರ್ ಮೂವತ್ತೊಂಬತ್ತು, ರಾಮ ಸೇತು ಯಾವ ಎರಡು ಸ್ಥಳಗಳನ್ನು ಸಂಪರ್ಕಿಸುತ್ತದೆ? ರಾಮ ಸೇತು ಭಾರತ ಮತ್ತು ಶ್ರೀಲಂಕಾ ಸ್ಥಳಗಳನ್ನು ಸಂಪರ್ಕಿಸುತ್ತದೆ. ಸರಿಯಾದ ಉತ್ತರ ಬಿ, ಭಾರತ ಮತ್ತು ಶ್ರೀಲಂಕಾ.
ಪ್ರಶ್ನೆ ನಂಬರ್ ನಲವತ್ತು, ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಪ್ರದೇಶ ಯಾವುದು? ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಪ್ರದೇಶ ಲಡಾಖ್. ಸರಿಯಾದ ಉತ್ತರ ಡಿ ಲಡಾಖ್. ಪ್ರಶ್ನೆ ನಂಬರ್ ನಲವತ್ತೊಂದು, ಸರ್ ಕ್ರೀಕ್ ವಿವಾದ ಯಾವ ಎರಡು ದೇಶಗಳ ನಡುವೆ ಇದೆ? ಸರ್ ಕ್ರೀಕ್ ವಿವಾದ ಇರುವುದು ಭಾರತ ಮತ್ತು ಪಾಕಿಸ್ತಾನ್. ಸರಿಯಾದ ಉತ್ತರ ಸಿ ಭಾರತ ಮತ್ತು ಪಾಕಿಸ್ತಾನ್. ಪ್ರಶ್ನೆ ನಂಬರ್ ನಲವತ್ತೆರಡು, ಕೇರಳದ ರಾಜ್ಯ ಹಬ್ಬ ಯಾವುದು? ಕೇರಳ ರಾಜ್ಯದ ಹಬ್ಬ ಓಣಂ. ಸರಿಯಾದ ಉತ್ತರ ಬಿ ಓಣಂ. ಪ್ರಶ್ನೆ ನಂಬರ್ ನಲವತ್ತ್ಮೂರು, ಆಸಾಂನಲ್ಲಿ ಬಿಹ ಹಬ್ಬವನ್ನು ಎಷ್ಟು ಬಾರಿ ಆಚರಿಸಲಾಗುತ್ತದೆ? ಆಸಾಂನಲ್ಲಿ ಬಿಹ ಹಬ್ಬವನ್ನು ಮೂರು ಬಾರಿ ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಸಿ ಮೂರು ಬಾರಿ. ಪ್ರಶ್ನೆ ನಂಬರ್ ನಲವತ್ತ್ನಾಲ್ಕು, ಫಿಫಾದ ಪ್ರಧಾನ ಕಚೇರಿ ಎಲ್ಲಿದೆ? ಫಿಫಾದ ಪ್ರಧಾನ ಕಚೇರಿ ಜ್ಯೂರಿಚ್. ಸರಿಯಾದ ಉತ್ತರ ಎ ಜ್ಯೂರಿಚ್. ಇದು ಎಲ್ಲಿದಪ್ಪ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿದೆ. ಪ್ರಶ್ನೆ ನಂಬರ್ ನಲವತ್ತೈದು, ಅಲೆಕ್ಸಾಂಡರ್ನ ತಂದೆ ಯಾರು? ಅಲೆಕ್ಸಾಂಡರ್ನ ತಂದೆ ಫಿಲಿಪ್. ಸರಿಯಾದ ಉತ್ತರ ಸಿ ಫಿಲಿಪ್. ಪ್ರಶ್ನೆ ನಂಬರ್ ನಲವತ್ತಾರು, ಥಾಮಸ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಥಾಮಸ್ ಕಪ್ ಬ್ಯಾಡ್ಮಿಂಟನ್ನಿಗೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಎ ಬ್ಯಾಡ್ಮಿಂಟನ್. ಪ್ರಶ್ನೆ ನಂಬರ್ ನಲವತ್ತೇಳು, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಯಾರು ಸ್ಥಾಪಿಸಿದರು? ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸ್ಥಾಪಿಸಿದವರು ಬ್ರಿಟಿಷ್ ಸರ್ಕಾರ. ಸರಿಯಾದ ಉತ್ತರ ಬಿ ಬ್ರಿಟಿಷ್ ಸರ್ಕಾರ. ಪ್ರಶ್ನೆ ನಂಬರ್ ನಲವತ್ತೆಂಟು, ಯಾವ ದೇಶದಲ್ಲಿ ಮೊದಲ ಆಂಬ್ಯುಲೆನ್ಸನ್ನು ಪ್ರಾರಂಭಿಸಲಾಯಿತು? ಮೊದಲ ಆಂಬ್ಯುಲೆನ್ಸ್ ಪ್ರಾರಂಭಿಸಿದ್ದು ಫ್ರಾನ್ಸ್ನಲ್ಲಿ. ಸರಿಯಾದ ಉತ್ತರ ಸಿ ಫ್ರಾನ್ಸ್. ಪ್ರಶ್ನೆ ನಂಬರ್ ನಲವತ್ತೊಂಬತ್ತು, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯ ಪುನರ್ವಿಂಗಡಣೆಯಲ್ಲಿ ಎಷ್ಟು ರಾಜ್ಯಗಳು ಮತ್ತು ಪ್ರಾಂತ್ಯಗಳು ರೂಪುಗೊಂಡಿದ್ದವು? ಸರಿಯಾದ ಉತ್ತರ ಹದಿನಾಲ್ಕು ರಾಜ್ಯಗಳು, ಆರು ಕೇಂದ್ರಾಡಳಿತ ಪ್ರದೇಶಗಳು. ಸರಿಯಾದ ಉತ್ತರ ಎ ಹದಿನಾಲ್ಕು ರಾಜ್ಯಗಳು, ಆರು ಕೇಂದ್ರಾಡಳಿತ ಪ್ರದೇಶಗಳು. ಪ್ರಶ್ನೆ ನಂಬರ್ ಐವತ್ತು, ಅವಿಶ್ವಾಸ ನಿರ್ಣಯ ಮಂಡಿಸಲು ಅಗತ್ಯವಿರುವ ಕನಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು? ಅವಿಶ್ವಾಸ ನಿರ್ಣಯವನ್ನು ಮಂಡಿಸಲು ಕನಿಷ್ಠ ಒಂದು ಸದಸ್ಯರ ಸಂಖ್ಯೆ ಐವತ್ತು. ಸರಿಯಾದ ಉತ್ತರ ಸಿ ಐವತ್ತು. ಪ್ರಶ್ನೆ ನಂಬರ್ ಐವತ್ತೊಂದು, ಭಾರತದಲ್ಲಿ ರೈಲ್ವೆ ಕೋಚುಗಳನ್ನು ಎಲ್ಲಿ ತಯಾರಿಸಲಾಗುತ್ತದೆ? ಭಾರತದಲ್ಲಿ ರೈಲ್ವೆ ಕೋಚುಗಳನ್ನು ಎಲ್ಲಿ ತಯಾರಿಸಲಾಗುತ್ತದೆ? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.